ನಮಸ್ಕಾರ ರೈತ ಬಾಂಧವರೇ, drakshiguru YouTube ಚಾನೆಲ್ನಲ್ಲಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ಈಗ ವಿಡಿಯೋ ಮಾಡೋಕ್ಕೆ ಕಾರಣ ಅಂದ್ರೆ ಈಗೇನು ಮಳೆ ಆಗತೈತಿ, ಈ ಮಳೆ ದೇಶದಿಂದ ಮತ್ತೊಮ್ಮೆ ವಿಡಿಯೋ ಮಾಡಬೇಕಾಗೈತಿ. ಸೆಪ್ಟೆಂಬರ್ ತಿಂಗಳದಾಗ ನಮಗೆ ಈಗ ಲಾಸ್ಟ್ ಕಡಿದೇನು ಒಂದು ಹದಿನೈದು ದಿವಸ ಸಿಕ್ಕು, ಚಲೋ ಕ್ಲಿಯರನು ಇದ್ದು, ಬಿಸಿ ಮಳೆ ಇಲ್ಲಾಗಿತ್ತು, ಬಿಸಿಲೂ ಚಲೋ ಪ್ರಮಾಣದಾಗ ಸಿಕ್ತು. ಯಾರು ಚಾಟ್ನಿ ಮುಂಕಟ್ಟ ಒಂದು ಸ್ವಲ್ಪ ಆಗ್ಯಾವು, ಸರಿಯಾಗಿ ಅವ್ರಿಗೆ ಚಾಟ್ನಿ ಪೇಸ್ಟ್ ಮಾಡೋಕೆ ಅನುಕೂಲ ಅಂತ ವಾತಾವರಣ ಸಿಕ್ತು. ಆದ್ರೆ ಈಗ ಕ್ಲೈಮೇಟ್ ಕೆಟ್ಟೈತಿ. ಮೋಸ್ಟ್ಲಿ ವಿಜಾಪುರ ಕೆಳಗಿನ ಸೈಡಕ್ಕೆ ಏನು ಮಳೆ ಹೆಚ್ಚಾಗತೈತಿ, ಆ ಕಡೆ ಭೀಮಾ ತೀರ, ಭೀಮಾ ಹೊಳಿ ದಂಡಿಗೆ ಆ ಕಡೆ ದ್ರಾಕ್ಷಿ ಒಂದಿಟ್ಟು ಬಹಳ ಹೆಚ್ಚು ಪ್ರಮಾಣದಾಗ ಪೆಟ್ಟು ಕೊಟ್ಟೈತಿ. ಸೋಲಾಪುರ ಡಿಸ್ಟ್ರಿಕ್ ಅನ್ಕ ಪೂರ್ತಿ ಕೊಲ್ಯಾಪ್ಸ್ ಆಗೈತಿ. ಅಂದ್ರೆ ನಾ ಬರೀ ದ್ರಾಕ್ಷಿ ಏರಿಯಾದಾಗಿಂದ ಏನೈತಿ ಅದನ್ನಷ್ಟೇ ಹೇಳತನು. ಆದ ನಂತರ ಈಗ ಚಟ್ನಿ ತಯಾರಿ ನಡೆಸಿದ್ದ ರೈತರಿಗೆ ಒಂದು ಎರಡು ದಿವಸ ಅದಕ್ಕೆ ಫೋನ್ ಕಾಲ್ ಕಂಟಿನ್ಯೂ ಅದಾವು. ಈಗ ನಾವು ಇತರಲ್ಲಿ ಹೊಡೆದಿದ್ದೀವಿ, ಏನು ಮಾಡಬೇಕು, ಇತರಲ್ಲಿ ಹೊಡಿ ಹೊಡಿ ಹೊಡ್ಯಾವ್ರದಾರ ಅವ್ರು ಹೊಡಿಬೇಕು ಬ್ಯಾಡು, ಚಾಟ್ನಿ ಮಾಡೋರದಾರ ಅವ್ರು ಏನು ಮಾಡಬೇಕು, ಚಾಟ್ನಿ ನಾವು ಮುಂದೆ ಹಾಕೋದು ಪ್ಲ್ಯಾನಿಂಗ್ ಮಾಡಿದ್ದೀವಿ, ಹಿಂಗೆ ಹಂಗೆ ಫೋನ್ ಬರತ್ತವು. ಅವ್ರಿಗೆ ಈಗ ಒಂದೇ ಹೇಳ್ದೆ, ಯಾರು ಇತರಲ್ಲಿ ಹೊಡೆದು ಬಿಟ್ಟಾರ ಅವ್ರಿಗೆ, ಯಾರು ಇತರಲ್ಲಿ ಹೊಡೆದಿದ್ದೀರಿ, ಮೋಸ್ಟ್ಲಿ ಇತರಲ್ಲಿ ಹೊಡೆದಾಗಿಂದ ಕ್ಲೈಮೇಟ್ ಮಾಡಿ ಮುಸ್ಕಿನ ಇದು ಕ್ಲೈಮೇಟನ್ನು ಸಿಕ್ಕತ್ತೆ ನಮ್ಗೆ. ಸರಿಯಾಗಿ ಕ್ಲೈಮೇಟ್ ಇತರಲ್ಲಿ ರಿಸಲ್ಟ್ ಬರೋಕೆ ಸಿಕ್ಕಿಲ್ಲ. ಆದ್ರೂ ನಮ್ಮ ಮೆಂಬರ್ ಯಾರು, ಮೆಂಬರ್ಶಿಪ್ ಯಾರ್ಯಾರು ತೊಗೊಂಡಾರು, ನಮ್ಮ ಕಡೆ ಯಾರು ಪ್ಲಾಟ್ ಸಬ್ ರಿಜಿಸ್ಟರ್ ಮಾಡ್ಸ್ಯಾರು, ನಮ್ಮ ಕನ್ಸಲ್ಟೆನ್ಸಿ ಯಾರು ತೊಗೊಳತ್ತಾರ, ಅವ್ರಿಗೆ ನಾವು ಮೊದಲಿನ ಹಿಡ್ದನ ಒಂದು ಸಜೆಷನ್ ಕೊಟ್ಕೋತ ಬಂದಿದ್ವಿ. ಅಕ್ಟೋಬರ್ ಒಂದನೇ ತಾರೀಕು ಮುಂದೆ ಚಟ್ನಿ ತೊಗೊಳೋದು ಪ್ಲ್ಯಾನ್ ಇಡ್ರಿ, ಮೋಸ್ಟ್ಲಿ ನಿಮಗೆ ಸಾಧ್ಯ ಆಕ್ಕಿದ್ರೆ ಎಷ್ಟು ಆದಷ್ಟು ಮಟ್ಟಿಗೆ ಮುಂದೆ ಚಟ್ನಿ ಹಾಕಿರುತ್ತೆ ನಾವು ಹೇಳ್ಕೊತ ಬಂದಿದ್ವಿ. ಅಂದ್ರೂ ಕೇಳಿಕಿಸಿಂದ ಒಂದನೇ ತಾರೀಕು ಹಿಡ್ದ ಮುಂದೆ ಹತ್ತನೇ ತಾರೀಕು ಹದಿನೈದು ತಾರೀಕು ತನಕ ಚಟ್ನಿ ಅದಾವು, ಡೇಟ್ ನಮ್ಮ ಕಡೆ ಕೊಟ್ಟಿಟ್ಟಾರು. ಆ ಪ್ರಕಾರ ಶೆಡ್ಯೂಲನ್ನು ಕಳ್ಸೋದು ಚಾಲೂ ಐತಿ. ಆದ್ರೆ ಯಾರಿಗೆ ಅದು ಅನುಕೂಲ ಆಗಂಗಿಲ್ಲ. ಅವ್ರು ಮೋಸ್ಟ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಮ್ಮ ಮೆಂಬರ್ ಯಾರು ಅದಾರೋ ಅವ್ರ ಚಟ್ನಿ ಚಾಲೂ ಆಗೈತಿ ಫಸ್ಟ್ನೇ ಮೆಂಬರ್. ಅಂದ್ರೆ ಆಗಸ್ಟ್ದಾಗೂ ಅದಾವು ಖರೆ, ಅವು ಪ್ಲಾಟ್ಗಳು ಮಹಾರಾಷ್ಟ್ರದಾಗ ಅದಾವು. ಅವು ಈಗ ಫ್ಲವರಿಂಗ್ದಾಗ ಕೆಲವೊಂದು ಅದಾವು, ಫ್ಲವರಿಂಗ್ ಸೆಟ್ಟನ್ನು ಆಗಿದ್ದು ಅದಾವು, ಆ ಮಾತು ಬೇರೆ. ಖರೆ ಈಗ ಏನೈತಿ, ನಮ್ಮ ಆನ್ಲೈನ್ ಕನ್ಸಲ್ಟೆನ್ಸಿ ಏನು ನಾವು ಮಾಡ್ತೀವಿ ಅದ್ರಾಗ ಫಸ್ಟ್ನೇ ಪ್ಲಾಟ್ ಇಪ್ಪತ್ತೆರಡನೇ ಸೆಪ್ಟೆಂಬರ್ ಹಿಡ್ಕೊಂಡೈತಿ, ಅವ್ರ ಚಟ್ನಿ ಪೇಸ್ಟ್ ಆಗೈತಿ. ಯಾರು ಚಟ್ನಿ ಆಗೈತಿ ಅವ್ರಿಗೊಂದು ಸಮಸ್ಯೆ ಐತಿ ಈಗ. ಅವ್ರಿಗೆ ಅಷ್ಟೇ ಅಲ್ಲ, ಇಡೀ ಟೋಟಲ್ ದ್ರಾಕ್ಷಿ ಇಂಡಸ್ಟ್ರಿ ಏನೈತಿ, ಗ್ರೇಪ್ ಇಂಡಸ್ಟ್ರಿ, ಅದಕ್ಕೆ ಈ ವರ್ಷದ ಎಲ್ಲಾರ್ಕಿಂತ ದೊಡ್ಡ ಸಮಸ್ಯೆ ಬರುದಂದ್ರೆ ಗೊನಿ ಕರಗು ಸಮಸ್ಯೆ ಎಲ್ಲ ಕಡೆ ಇರೋದೈತಿ. ಇದು ಎಲ್ಲಿ ಮಳೆ ಆಗೈತಿ, ಎಲ್ಲಿ ಮಳೆ ಆಗಿಲ್ಲ, ಮುಂಕಟ್ಟ ಹಿಂಕಟ್ಟ ಎಲ್ಲ ಚಾಟ್ನಿಗೂ ಈ ಸಮಸ್ಯೆ ಈ ವರ್ಷ ಹೆಚ್ಚು ಪ್ರಮಾಣದಾಗ ಕಾಡೋದೈತಿ. ನಾ ಮೊದಲಿನ ನಾ ಈಗ ತಿಂಗಳು ಎರಡು ತಿಂಗಳು ಮೊದಲೇ ಹೇಳಿ ಒಂದು ವಿಡಿಯೋದಾಗ ಹೇಳಿದ್ದೀನಿ, ಎಲ್ಲಾರ್ಕಿಂತ ದೊಡ್ಡ ಸಮಸ್ಯೆ ಅಂದ್ರೆ ಗೊನಿ ಕರಗು ಸಮಸ್ಯೆ ಒಂದು ಇರೋದೈತಿ, ಮಿಲಿಬಗ್ ಸಮಸ್ಯೆ ಮತ್ತು ಡೌನಿ ಸಮಸ್ಯೆ ಇರೋದಾವು. ಅದ್ರಾಗಿನ ಫಸ್ಟ್ನೇ ಸಮಸ್ಯೆ ಈಗ ಎಲ್ಲಾರ್ಕಿಂತ ಮೊದಲು ನಮಗೆ ಫೇಸ್ ಮಾಡೋದೈತಿ ಯಾವ್ದಂದ್ರೆ ಗೊನಿ ಕರಗು ಸಮಸ್ಯೆ. ಅದಕ್ಕೆ ಈಗ ಚಾಟ್ನಿ ಯಾರು ಮಾಡಿದಾರು ಅವ್ರ ಪ್ಲಾಟಿಗೆ ಅನ್ಕ ಇದು ಬಂದೇ ಬರೋದೈತಿ. ಯಾಕಂದ್ರೆ ನೀವು ಮ್ಯಾಗಿಂದ ಏನೋ ಟಾನಿಕ್ ಹೊಡೀರಿ, ಮ್ಯಾಗಿಂದ ಏನೋ ನೀವು ಸಪ್ಲಿಮೆಂಟ್ ಕೊಡ್ರಿ, ನ್ಯೂಟ್ರಿಯೆಂಟ್ ನ್ಯೂಟ್ರಿಷನ್ ಎಷ್ಟು ಮ್ಯಾನೇಜ್ಮೆಂಟ್ ಸ್ಪ್ರೇ ಮುಖಾಂತರ ಮಾಡಿರಿ. ಗೊನಿ ಕರ್ಗುದು ಏನೈತಿ, ನಮ್ಮದು ರೂಟ್ ಝೋನ್ ಏರಿಯಾ ರೈಸೋಸ್ಪಿಯರ್ ಏನಂತೀವಿ ನಾವು ಅದಕ್ಕೆ, ಆ ಏರಿಯಾ ಡ್ಯಾಮೇಜ್ ಆಯ್ತು. ಡ್ಯಾಮೇಜ್ ಯಾವಾಗ ಆಕೈತಿ? ಪ್ರಮಾಣಕ್ಕಿಂತ ಹೆಚ್ಚು ನೀರು ಅದು ಈಗ ಪ್ರಮಾಣಕ್ಕಿಂತ ಹೆಚ್ಚು ಡ್ರೈನ್ ಡ್ರೈ ಆಯ್ತು ಅಂದ್ರೆ, ನೀರು ಕಡಿಮೆ ಬಿದ್ದು ಅಂದ್ರೆ ಅಲ್ಲಿ ಅಲ್ಲಿ ಡ್ಯಾಮೇಜ್ ಆಗಕ್ಕೆ ಚಾಲು ಆಕೈತಿ. ಅವಾಗ ಅವಾಗ ಈಗ ಏನೈತಿ, ಎಲ್ಲ ಕಡೆ ಫುಲ್ ಜೋರು ಮಳೆ ಆಗತ್ತಾವು, ರೂಟ್ ಝೋನ್ ಏರಿಯಾ ಡ್ಯಾಮೇಜ್ ಆಗೈತಿ, ಅಲ್ಲಿ ಗೊನಿ ಕರ್ಗು ಸಮಸ್ಯೆ ಬಂದ ಬರುದೈತಿ. ಯಾಕಂದ್ರೆ ನಾವು ಬ್ಯಾಸ್ಗ್ಯಾಗ ಹೇಳಿದ್ದು ಅದೇ ಥರ ಸೈಟೋಕೈನಿನ್ ಲೆವೆಲ್ ಗಿಡದಾಗಿಂದ ಕಡಿಮೆ ಆತಂದ್ರೆ ಗರ್ಭ ಕಟ್ಟಾಕ ಪ್ರಾಬ್ಲಮ್ ಆಕೈತಿ. ಅದೇ ಥರ ಸೈಟೋಕೈನಿನ್ ಲೆವೆಲ್ ಗಿಡದಾಗಿಂದ ಕಡಿಮೆ ಆತಂದ್ರೆ ಗೊನಿ ಕರ್ಗಾಕನು ಚಾಲು ಆಕೈತಿ. ಅದು ಅದ ಇದು ಆಗೋದೈತಿ. ಮತ್ತು ಸೈಟೋಕೈನಿನ್ ಎಲ್ಲಿ ತಯಾರಾಕಿರ್ತೈತಿ? ಬೇರಿನ ತುದಿ ಮ್ಯಾಗ, ವೈಟ್ ರೂಟಿನ ತುದಿ ಮ್ಯಾಗ ಸೈಟೋಕೈನಿನ್ ನಿರ್ಮಿತಿ ಆಕಿರ್ತೈತಿ. ನೀವು ಹೊರಗಿಂದ ಎಷ್ಟು ಸೈಟೋಕೈನಿನ್ ಕೊಟ್ರೆ ಗಿಡದಾಗ ಒಂದಿಟ್ಟು ಸೈಟೋಕೈನಿನ್ ತಯಾರಾಕಿತ್ತಂದ್ರೆ ಆದ ಆದ ಎರಡು ಮ್ಯಾಗಿಂದ ಸ್ಪ್ರೇ ಕೊಟ್ಟಿದ್ದು ಮತ್ತು ಅಲ್ಲಿದು ಮ್ಯಾಚ್ ಹಾಕಿಸಿಂದ ನಾವು ಗುಣಿ ಕೊರಗಿಸೋದು ತಡಿಬೋದು. ಆದ್ರೆ ರೂಟ್ ಝೋನ್ ಏರಿಯಾನ ಎಷ್ಟು ಡ್ಯಾಮೇಜ್ ಆಗಿಬಿಟ್ಟೈತಿ ಅಂದ ಬಳಕ ನಮಗೆ ಮ್ಯಾಗಿಂದ ಸ್ಪ್ರೇ ಕೊಟ್ರೂ ಅದಕ್ಕೆ ಫಿಫ್ಟಿ ಪರ್ಸೆಂಟನ ರಿಸಲ್ಟ್ ಬರುವುದಾವು. ಅದಕ್ಕೆ ಮೊದ್ಲಿಂದ ಹಿಡ್ದನ ಹೇಳೋದು ನಾವು, ಚಟ್ನಿ ಮುಂದೆ ಹಾಕ್ರಿ, ಮಳಿ ಬೆಳಗಾಂತ್ಲೆ ಚಟ್ನಿ ತಗೋರಿ. ಯಾವಾಗ ರೂಟ್ ಝೋನ್ ಏರಿಯಾದಾಗ ಬರು ಬರ್ತೈತಿ ಅಂದ್ರೆ ಏನ ಫೀಲ್ಡ್ ಕೆಪಾಸಿಟಿ ಬರ್ತೈತಿ, ಒಂದಿಟ್ಟು ನೀರಿನ ಅಂಶ ಕಡಿಮೆ ಆಕೈತಿ, ಅವಾಗ ನೀವು ಚಟ್ನಿ ತಗೋರಿ. ವೈಟ್ ರೂಟ್ ಮೂಮೆಂಟ್ ಚಾಲು ಇದ್ದಾಗ ಚಟ್ನಿ ತಗೋತಂದ್ರೆ ಗೊನಿ ಕರ್ಗಂಗಿಲ್ಲ. ಈಗ ಏನಾಗೈತಿ, ಮಳಿಗೆ ಅನ್ಕ ಯಾರು ಅಡ್ಡಾಕಕ್ಕಾಗಂಗಿಲ್ಲ, ತಡಿಯೋಕ್ಕಾಗಂಗಿಲ್ಲ. ಈಗ ಚಟ್ನಿ ತೊಗೊಳಂತ್ಲೆ ಮಳೆ ಆಗೈತಿ ಅಂದ್ರೆ ನೀವು ಹೆಚ್ಚಿಗೆ ನೀರೇನು ಐತಿ ಬಿಡಾಕೆ ಹೋಗಬೇಡ್ರಿ. ಈಗ ಮಳೆ ಹೆಚ್ಚಾಗೈತಿ, ಎಲ್ಲ ನೀರೆಲ್ಲ ಬೆಡ್ನಾಗೆಲ್ಲ ನೀರು ಅದಾವು, ನೀರು ಅನ್ಕ ಬಿಡಾಕ ಹೋಗ್ಬೇಡ್ರಿ ನೀವು. ಅಂಥದ್ರಾಗ ಗೊಬ್ಬರನೂ ಏನು ಬಿಡಾಕೆ ಹೋಗ್ಬೇಡ್ರಿ. ಈಗ ಇಟ್ಟು ಮ್ಯಾಗಿಂದ ಮಳೆ ಬೀಳತೈತಿ ಅಂದ ಬಳಕ ನೀವು ನಾವು ಗೊನಿ ಕರ್ಗ್ಸೋದು ನಿಲ್ಲೋ ಸಲುವಾಗಿ ನಾವು ತೆಳಗಿಂದ ಏನಾರ ಗೊಬ್ಬರ ಕೊಡ್ತೀವಿ ಮಾಡ್ತೀವಿ ಅಂದ್ರೆ ಅದೇನೂ ಕೆಲಸ ಕೊಡಂಗಿಲ್ಲ. ಇಷ್ಟು ದೊಡ್ಡ ಮಳೆ ಆಗತ್ತಾವು, ಏನೂ ನಿಮ್ಮ ಗಿಡಕ್ಕೆ ಏನೂ ಹತ್ತಂಗಿಲ್ಲ, ಎಲ್ಲ ಲೀಚ್ ಔಟ್ ಆಗಿ ಹೋಕೈತಿ. ಮಳೆ ನಿಲ್ಲೋ ತನಕ ಇದಕ್ಕೇನೂ ಮಾಡಕ್ಕೆ ಹೋಗ್ಬೇಡ್ರಿ.
ಆನಂತರ ಏನೈತಿ, ನಿಮ್ಗೇನೈತಿ ಚಾರ್ಟ್ದಾಗ ಶೆಡ್ಯೂಲ್ದಾಗ ಯಾರು ಫಾರ್ಮರ್ ರಿಜಿಸ್ಟರ್ ಅದಾರ ಅವ್ರಿಗೆ ಅನ್ಕ ಏನೇನು ಮಾಡೋದೈತಿ ಅದೆಲ್ಲ ಅವ್ರಿಗೆ ನಾವು ಹೇಳ್ತಿರ್ತೀವಿ. ಎರಡನೇದು ಮಾತಂದ್ರೆ ಇನ್ನು ಚಟ್ನಿ ಇದ್ರಲ್ಲಿ ಹೊಡೆದಿದ್ದೆವು, ಚಟ್ನಿ ಹೊಡ್ಯಾವ್ರದೇವು ಆ ರೈತರಿಗೆ. ಈಗ ಚಟ್ನಿ ಏನೈತಿ ಈ ಇದ್ರಲ್ಲಿ ರಿಸಲ್ಟ್ ಅನ್ಕ ನಮಗೆ ಬೇಕಾದಂಗೆ ಬಂದೇ ಇಲ್ಲ. ಆ ಪ್ರಕಾರ ಕ್ಲೈಮೇಟನ್ನು ಇಲ್ಲಾಗಿತ್ತು, ಪೂರ್ತಿ ಎಲೆ ಉದುರಿಲ್ಲ. ಎಲೆ ಎಟೋ ತನಕ ಗಿಡದ ಮ್ಯಾಗ ಅದಾವೆ. ಕಡ್ಡಿಗೆ ಒಂದು ನಾಲ್ಕು ನಾಲ್ಕು ಎರಡು ಮೂರು ನಾಲ್ಕು ಎಲೆ ಇದ್ರೂ ಆ ಕಡ್ಡಿಯನ್ನು ಚಿಗಂಗಿಲ್ಲ. ನೀವು ಇದ್ರಲ್ಲಿ ಹೊಡೆದ ನಂತರ ಕಡ್ಡಿ ಎಲ್ಲ ಉದುರೋ ತನಕ ನೀವು ಚಟ್ನಿ ಮುಂದೆ ಹಾಕ್ಬೋದು, ಒಂದು ನಾಲ್ಕು ದಿವ್ಸ ಪೋಸ್ಟ್ಪೋನ್ ಮಾಡ್ಬೋದು. ಆದ್ರೆ ಎಲ್ಲಾನು ನಮ್ಮಲ್ಲಿ ನಾವು ತಪ್ಲ ತೆಗೆದು ಬಿಟ್ಟಿದ್ವಿ. ಈಗ ನೀವು ಹೇಳ್ದಂಗೆ ನಾವು ಎಂಟು ದಿವ್ಸ ಮೊದಲು ತಪ್ಲ ತೆಗಿಯಕ್ಕೆ ಹೇಳಿದ್ವಿ, ನಾವು ತಪ್ಲ ಎಲ್ಲಾನು ತೆಗೆದು ಬಿಟ್ಟಿದ್ವಿ. ಮತ್ತು ಮಳೆ ಆಗೈತಿ, ಇನ್ನು ಚಟ್ನಿ ತೊಗೊಳೋದು ಬೇಡ. ನೀವು ಕಣ್ಣಿನ ಮೂಮೆಂಟ್ ಕಡೆ ಲಕ್ಷ್ಯ ಇಡ್ರಿ. ನಿಮ್ಮ ಕಣ್ಣು ಉಬ್ಬಾಕ ಚಾಲು ಆತದ ತಿಳ್ಕೊರಿ. ನೀವು ಲೇಬರ್ ಏನೈತಿ ನಿಮ್ಮ ಕಡೆ ಮ್ಯಾನ್ ಪವರ್ ಅಷ್ಟು ಇರಬೇಕು. ಲೇಬರ್ ಲಗೇನ ಹೇಳೋದೈತಿ, ಕಣ್ಣು ಉಬ್ಬಾಕ ಚಾಲು ಆಗಿದ್ವು ಅಂದ್ರೆ ಚಟ್ನಿ ಹೊಡೆದ ಕೇಸಿಂದ ಅದಕ್ಕೆ ಪೇಸ್ಟ್ ಹಚ್ಚಿಬಿಡೋದೈತಿ. ಮೂ ಕಣ್ಣಿನ ಮೂಮೆಂಟ್ ಹಾಕಿಲ್ಲ, ಏನು ಕಣ್ಣು ಉಬ್ಬಂಗಿಲ್ಲ, ಹಾಗೇನು ಭಾಳ ಏನು ಇದಿಲ್ಲ ಅಂದ ಬಳಿಕ ಏನು ಟೆನ್ಷನ್ ತೊಗೊಳೋದು ಏನೂ ಕಾರಣ ಇಲ್ಲ. ಒಂದು ಎರಡು ದಿವ್ಸ ನೀವು ಮುಂದೆ ಹಾಕಿಸ್ಬೋದು, ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ಕಣ್ಣು ಉಬ್ತಿದ್ದಂದ್ರೆ ನಿಮಗೆ ಚಟ್ನಿ ತೊಗೊಳ್ದು ಅನಿವಾರ್ಯ ಐತಿ. ಇನ್ನು ಮೂರನೇ ರೈತರು ಏನೈತಿ, ನಾವು ಇದ್ರಲ್ಲಿ ಹೊಡಿ ಹೊಡ್ಯಾವ್ರದಾರ ಇನ್ನು ಯಾರ ಅವರು ನಾವು ಇದ್ರಲ್ಲಿ ಹೊಡಿಬೇಕು ಬೇಡ. ಈಗ ಅನ್ಕ ನೀವು ಇದ್ರಲ್ಲಿ ಹೊಡ್ಯಾಕ ಹೋಗ್ಬೇಡ್ರಿ. ನೀವು ಸೀದಾ ಏನೈತಿ ಚಟ್ನಿ ಮುಂದೆ ಹಾಕೋರಿ. ಯಾವಾಗ ಬರು ಸಿಗ್ತೈತಿ, ಮಳೆ ನಿಂದಿರ್ತೈತಿ, ಅವಾಗ ಏನೈತಿ ನೀವು ಇದ್ರಲ್ಲಿ ಸಿಂಪರಣೆ ಮಾಡಿಸ್ರಿ. ಆ ನಂತರ ನೀವು ಹೆಂಗೆ ಮುಂದೆ ಏನೈತಿ ಮಳೆ ಒಂದಿಟ್ಟು ಕಡಿಮೆ ಆಗಂತಲೇ ನೀವು ಚಟ್ನಿ ತೊಗೊಳಕ್ಕೂ ನಿಮ್ಗೆ ಅನುಕೂಲ ಆಕ್ಕೈತಿ. ಈ ಪ್ರಕಾರ ಮ್ಯಾನೇಜ್ಮೆಂಟ್ ಮಾಡ್ಕೋತ ಹೋಗೋದೈತಿ ಈ ಮಳೆಗಾಲ ವಾತಾವರಣದಾಗ. ಮತ್ತು ಯಾವ ಥರ ನಾ ಹೇಳಿ ಗೊನಿ ಕರಗು ಸಮಸ್ಯೆ ಈ ವರ್ಷ ಹೆಚ್ಚಿರೋದೈತಿ. ಅದಕ್ಕೆ ನಾವು ಮೊದಲಿನ ಹಿಡ್ದಾನ ಎಲ್ಲ ರೈತರಿಗೆ ಒಂದು ಸಜೆಷನ್ ಮಾಡ್ಕೋತ ಬಂದಿದ್ದು, ಕಡ್ಡಿ ಮ್ಯಾಗ ನಾಲ್ಕೈದೇ ಎಲೆ ಇದ್ರೂ ನೀವು ಇದ್ರಲ್ಲಿ ಸಿಂಪರಣೆ ಮಾಡಿರಿ. ಇದ್ರಲ್ಲಿ ಸಿಂಪರಣೆ ಮಾಡೋದ್ರಿಂದ ಇದ್ರಲ್ಲಿ ಏನು ಮಾಡ್ತೈತಿ ಅದನ್ನು ನಾ ಹೇಳಿದ್ದನ್ನು ಇದ್ರಕ್ಕಿಂತ ಮೊದಲಿನ ವಿಡಿಯೋದಾಗೆಲ್ಲ. ಪಡ ಒಂದು ಲೆವೆಲ ಚಿಗ್ಯಾಕೆ ಬರ್ತೈತಿ. ಒಂದು ಲೆವೆಲ ಪಡ ಚಿಗಿತು, ಒಂದು ಹತ್ತು ಹನ್ನೊಂದು ದಿವ್ಸನ್ಯಾಗ ಪಡ ಚಿಗತ್ ಕಿಸಿಂದ ಎಲ್ಲ ಪೊಂಗ ಸ್ಟೇಜ್ದಾಗಿಂದ ಹನ್ನೆರಡು ದಿವ್ಸ ತನಕ ಪಾರ್ ಆತಂದ್ರೆ ಅದ್ರಾಗಿಂದ ಗೊನಿ ಕರಗು ಸಮಸ್ಯೆ ಕಡಿಮೆ ಉಳಿತೈತಿ. ಬಹಳಷ್ಟು ದಿವಸ ಪಡ ಹಂಗೆ ಕಡ್ಡಿ ಹಂಗೆ ಚಿಕ್ಕೋತಿದ್ವು ಅಂದ್ರೆ ಪೊಂಗ ಸ್ಟೇಜ್ ಹಿಂದೆ ಮುಂದೆ ಆಯ್ತಂದ್ರೆ ಯಾವ್ದು ಹಿಂದೆ ಉಳಿದಿರ್ತೈತಿ ಅದ್ರಾಗಿಂದ ಗೊನಿ ಕರಿ ಕಿಸಿಂದ ಹೊರಗೆ ಬರ್ತೈತಿ. ಗೊನಿ ಕರಗು ಸಮಸ್ಯೆ ಏನು ಸಿಸ್ಟಮ್ ಐತ್ಲೆ ಇದು ಒಳಗಿಂದ ನಿಮ್ಮದು ರೂಟ್ ಝೋನ್ ಏರಿಯಾ ಡ್ಯಾಮೇಜ್ ಇತ್ತಂದ್ರೆ ನೀವು ಚಾಟ್ನಿ ಹೊಡೆದಿದ್ದ ದಿವ್ಸ ಹಿಡ್ಕೊಂಡನ ಅದ್ರ ಮರನೇ ದಿವ್ಸ ಹಿಡ್ಕೊಂಡನ ಗೊನಿ ಕರ್ಗಾಕ ಒಳಗೆ ಚಾಲು ಆಗಿರ್ತೈತಿ. ಗೊನಿ ಹೊರಗೆ ಬರೋ ತನಕ ಗೊನಿ ಕರ್ಗಿರ್ತೈತಿ. ಆಮೇಲೆ ನೀವು ಅನ್ನೋದಿಲ್ಲ ನಮ್ಮ ದ್ರಾಕ್ಷಿ ಪಡಕ್ಕೆ ಮಾಲ ಬಂದಿಲ್ಲ, ನಮ್ಮ ಕಡ್ಡ್ಯಾಗ ಬ್ಯಾಸ್ಗ್ಯಾಗ ಗರ್ಭಧಾರಣೆ ಏನಾಗಿಲ್ಲ, ಗರ್ಭಧಾರಣೆ ಆಗಿರ್ತೈತಿ ಖರೆ ಹೊರಗೆ ಬರೋ ಟೈಮ್ಗೆ ಅದಕ್ಕೆ ಅನುಕೂಲ ವಾತಾವರಣ ಅನುಕೂಲ ಪರಿಸ್ಥಿತಿ ಸಿಗಂಗಿಲ್ಲ. ಅದಕ್ಕೆ ಅದು ಒಳಗೆ ಗರ್ಭ ಸತ್ತ ಕೇಸಿಂದನ ಹೊರಗೆ ಬರ್ತಿರ್ತೈತಿ. ಈ ಪ್ರಕಾರ ಅದ್ರ ಒಳಗಿನ ಮೂಮೆಂಟ್ ನಡೀತಿರ್ತಾವು.
ಆತ ಎಲ್ಲ ಡೀಪ್ ಹೇಳಬೇಕಾದ್ರೆ ಈ ವಿಡಿಯೋದಾಗ ಹೇಳೋಕ್ಕಾಗಂಗಿಲ್ಲ. ಅದಕ್ಕಾಗಿ ಈ ವಿಡಿಯೋ ಇಟ್ಕ ಮಾಡಿದ್ದು, ಇದ್ರಲ್ಲಿ ಹೊಡೆದಿದ್ದವ್ರು ಏನು ಮಾಡಬೇಕು, ಚಟ್ನಿ ಮಾಡಿದವ್ರು ಏನು ಮಾಡಬೇಕು, ಇದ್ರಲ್ಲಿ ಹೊಡೆಯವ್ರದಾರೇನ ಅವ್ರು ಏನು ಮಾಡಬೇಕು, ಅದ್ರ ಬಗ್ಗೆ ನಾ ಡೀಟೇಲ್ದಾಗ ಹೇಳಿದ್ದೀನಿ. ಈಗ ಏನೇನು ಮಾಡೋದೈತಿ, ಮತ್ತೇನೈತಿ ಮುಂದಿನ ಏನು ಮತ್ತೇನ್ರಿ ಸೂಚನೆ ಅದು ಕೊಡೋದಿತ್ತಂದ್ರೆ ನಾ ಹಂಗೆ ಕೊಟ್ಕೋತಿರ್ತಾನು. ಅಕ್ಟೋಬರ್ ತಿಂಗ್ಳದಾಗನು ಒಂದು ಸೈಕ್ಲೋನ್ ಐತತ ಹೇಳಿದರು. ಈಗ ನಾಲ್ಕರಿಂದ ಐದು ದಿವಸ ಮಾಡ ಇರೋದೈತಿ ಫುಲ್, ಅದ್ರಾಗ ಮಳಿನೂ ಆಗ್ಬೋದು. ಆ ಪ್ರಕಾರ ಸೈಕ್ಲೋನ್ ಒಂದರಿಂದ ಎರಡು ಸೈಕ್ಲೋನ್ ಅನ್ಕ ಇರುವುದ ಅಕ್ಟೋಬರ್ ತಿಂಗಳದಾಗ. ಅದಕ್ಕಾಗಿ ನೀವು ಮೋಸ್ಟ್ಲಿ ಹತ್ತನೇ ತಾರೀಕು ಮುಂದೆ ಚಟ್ನಿ ಯಾರು ಮಾಡೋರು ಅದಾರ ಅವ್ರು ಪ್ಲ್ಯಾನಿಂಗ್ ಮಾಡ್ರೆ ಭಾಳ ಅನುಕೂಲ ಆಕ್ಕೈತಿ. ಇನ್ನು ಯಾರು ಇದ್ರಲ್ಲಿ ಹೊಡೆದಿಲ್ಲ ಅವ್ರು ಒಂದಿಟ್ಟು ಹೋಲ್ಡ್ ಮಾಡ್ಬೋದು. ಮುಂದೆ ಈಗ ಚಟ್ನಿ ಹೊಡೆದು ಗೊನಿ ಕರ್ಗು ಸಮಸ್ಯೆ ಐತಿ, ಅದ್ರಾಗ ಲಾಸ್ ಮಾಡ್ಕೊಳ್ಕಿಂತ ಒಂದಿಟ್ಟು ಚಟ್ನಿ ಮುಂಕಟ್ಟ ಒಂದಿಟ್ಟು ಚಟ್ನಿ ಲೇಟ್ ತೊಗೊಂಡು ಅದನ್ನು ನಾವು ತಡಿಬೋದು. ಧನ್ಯವಾದ.